ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನೀವೇನು ನೋಡಕತ್ತೀರ ಅಂತೀರ, ಇದು ಸೌಂತಿ ಬೀಜ ರೀ, ಅಕ್ಕಿ ಅಲ್ರಿ. ಮತ್ತು ಇವ ಅಕ್ಕಿ ಗತಿ ಕಾಣತ್ತಲ್ಲ ಅಂತೀರನ ಅಲ್ರಿ. ನಾವು ಬ್ಯಾಸ್ಗ್ಯಾಗ ಇವನ್ನ ಸೌಂತಿ ಬೀಜ ಕಟ್ಟದ ಇಟ್ಕೊಂಡಿರ್ತೇವೆ ರೀ. ಇವಾಗ ಅದು ಸ್ವೀಟ್ ಮಾಡ್ಲಿಕತ್ತೀನಿ. ಅದಕ್ಕೆ ಒಂದು ನಾಲ್ಕೈದು ಬಾ ಬಾದಾಮಿ ತೊಗೊಂಡಿನಿ, ಒಂದು ಏಳೆಂಟು ಗೋಡಂಬಿ ತೊಗೊಂಡೀನಿ ರೀ. ಆಮೇಲೆ ಒಂದು ಸ್ಪೂನ್ ಅಷ್ಟು ನಾನು ಎಳ್ಳು ಹಾಕೊಳಕತ್ತೀನಿ. ಅದು ಬಿಳೆ ಎಳ್ಳು. ಇವನ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕ್ರಿ. ಜಾಸ್ತಿ ಅಂದ್ರೆ ಕಪ್ಪಾಗ ಮಟ ಏನಲ್ಲ, ಸ್ವಲ್ಪ ಹುರ್ಕೋಬೇಕು. ಬಟ್ ಅದಕ್ಕೆ ಎಣ್ಣೆ ಆಗಲಿ ತುಪ್ಪ ಆಗಲಿ ಏನೂ ಹಾಕಿಲ್ಲ ರೀ. ನಾನು ನಾರ್ಮಲಾಗಿ ಬಿಸಿ ಮಾಡ್ಲಿಕತ್ತೀನಿ ಅದನ್ನು. ಯಾಕಂದ್ರೆ ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಂಡಾದ್ಮೇಲೆ ನಾನು ಇದನ್ನು ಮಿಕ್ಸಿ ಹಾಕೋಬೇಕ್ರಿ. ನೋಡಿ, ಚಡ ಚಡ ಹಿಂದೆ ಕುಣಿ ಕುಣಿಯಾಕತ್ತವ್ರಿ ನಮ್ಮ ಸಾ ಎಳ್ಳು ಅಂಥೇಳಿ. ಸೊ ನೋಡ್ರಿ, ಇವಾಗ ಅದನ್ನೆಲ್ಲನೂ ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕ್ರಿ. ನಿಮ್ಗೆ ನುಣ್ಣಗೆ ಎಷ್ಟಾಗುತ್ತೆ ಅಷ್ಟು ಪೌಡ್ರ್ ಮಾಡ್ಕೊಂಡ್ರು ಅಡ್ಡಿ ಇಲ್ಲ. ನಮ್ದಂತೂ ಇಷ್ಟ ಆತ್ರಿ ಇದು ಪೌಡ್ರ್, ಸಾಕು ಇಷ್ಟ ಆಗೈತ್ರಿ. ಇದ್ರ ಕೆಲಸ ಮುಗೀತು. ಇವಾಗ ಇದನ್ನು ಸೈಡಿಗೆ ಇಡ್ಲಿಕತ್ತೀನಿ. ಇವಾಗ ಇದನ್ನ ಸೈಡಿಗೆ ಇಟ್ಕೊಂಡು ಇವಾಗ ನಾ ಆಗಲೇ ತೊಗೊಂಡಿದ್ದೆಲ್ಲ ಸೌಂತಿ ಬೀಜ ಅಂತೇಳಿ, ಅದ್ರಾಗ ಅರ್ಧ ಕಪ್ ಅಷ್ಟೇ ತೊಗೊಳ, ಅಂದ್ರೆ ಅರ್ಧ ಬೌಲ್ ಅಷ್ಟು ತೊಗೊಳತ್ತೀನಿ. ಈಗ ಸ್ವಲ್ಪ ತೊಳ್ಕೊಳತ್ತೀನಿ ರೀ, ಯಾಕೆ ಸ್ವಲ್ಪ ಧೂಳದು ಏನಾರು ಇತ್ತಂದ್ರೆ ಎಲ್ಲ ಕ್ಲೀನಪ್ ಆಗಲಿ ಅಂತ ಹೇಳಿ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ತೊಳ್ಕೊಳತ್ತೀನಿ ನೀಟಾಗಿ. ಇವಾಗ ತೊಳ್ಕೊಂಡು ಆದ್ಮೇಲೆ ಸೈಡಿಗೆ ಇಟ್ಕೊಂಡ್ಬಿಟ್ರೆ ನಡೀತದೆ. ಜಾಸ್ತಿ ಹೊತ್ತು ನೆನೆ ಇಟ್ಕೊಳ್ಳೋದು ಮಾಡಕ್ಕೆ ಹೋಗ್ಬಿಡ್ರೆ. ಮತ್ತು ಹಂಗೆ ಜಸ್ಟ್ ನಾವು ಈಗ ಮಾಡಕತ್ತೀವಿ ಅಂದ್ರೆ ಆಗ ಸ್ವಲ್ಪ ತೊಳೆದು ಇಟ್ಕೋಬೇಕು ಅಷ್ಟೇ ರೀ. ಮತ್ತು ಆಗ ನಾನು ಏನು ಹುರ್ಕೊಂಡಿದ್ನಲ್ಲ ಅದ ಬೌಲಿಗೆ ಒಂದು ದೀಡ್ ಗ್ಲಾಸ್ ಅಷ್ಟು ಹಾಲು ಹಾಕೊಳತ್ತೀನಿ. ಆಮೇಲೆ ಒಂದು ಅರ್ಧ ಗ್ಲಾಸಸ್ ನೀರು ಹಾಕೊಳಕತ್ತೀನಿ. ನೀರು ನೀವು ಬೇಕಾದ್ರೆ ಒಂದು ಗ್ಲಾಸ್ ಹಾಕೊಂಡ್ರು ನಡೀತದೆ, ನಾ ಜಸ್ಟ್ ಅರ್ಧ ಗ್ಲಾಸ್ ಹಾಕು ಅಂತೇಳಿ. ಈಗ ನಾಲ್ಕು ಬೌಲಷ್ಟು ಪಾಯಸ ಆಗಬೇಕಾಗಿತ್ತು, ಅದಕ್ಕಾಗಿ. ಇವಾಗ ಇದು ಚಂದಂಗೆ ಕಾಯ್ಬೇಕ್ರಿ. ಎಲ್ಲ ಪೂರ ಹಾಲು ಚಂದಂಗೆ ಕಾದ ಮೇಲೆ ನೆಕ್ಸ್ಟ್ ನಾವು ಏನು ಅದನ್ನು ತೊಳೆದಿಟ್ಕೊಂಡೇವಲ್ರಿ ಸೊಂತಿ ಬೀಜ, ಅದನ್ನ ಹಾಕೋಬೇಕಾಕತಿ. ಇವಾಗ ಇದು ಚಂದಂಗೆಲ್ಲ ಕಾದದ ರೀ. ಸೊ ಇವಾಗ ನಾ ಆಗಲೇ ನಾನು ತೊಳೆದಿಟ್ಕೊಂಡಿದ್ನಲ್ಲ ಸೌಂತಿ ಬೀಜನ, ಅದನ್ನು ಇದಕ್ಕೆ ಹಾಕೊಳಕತ್ತೀನಿ ರೀ. ಚಂದಂಗೆ ಹಾಕೊಂಡ್ಬಿಡ್ರಿ. ಹಾಕಿ ಒಂದು ಇದು ಕುಳ್ಳನ ಚಂದ ಕೈಯಾಡಿಸ್ಬಿಡ್ರಿ. ಯಾಕಂದ್ರೆ ಒಮ್ಮೊಮ್ಮೆ ಗಂಟಾಗೋ ಸಾಧ್ಯತೆ ಇರ್ತದೆ, ಅದಕ್ಕಾಗಿ ಹೇಳತ್ತೀನಿ. ಗಂಟು ಆಗಬಾರ್ದು ಅಂತಂದ್ರೆ ನೀವು ಚಂದಂಗೆ ಇದನ್ನು ಕೈಯಾಡಿಸ್ಕೋಬೇಕು. ನೀವು ಚೆಂದಾಗಿ ನೀಟಾಗಿ ಕೈಯಾಡ್ಸ್ಕೊಂಡ್ಬಿಟ್ರಂದ್ರೆ ಒಂಚೂರು ಗಂಟು ಆಗೋದಿಲ್ಲ. ಇದನ್ನು ನಾವು ಹಬ್ಬಕ್ಕೂ ಮಾಡ್ಕೋತೀವಿ, ಮನೆಗೆ ಯಾರ ಬಂದ್ರೆ ನೆಂಟರು ಅವಾಗೂ ಮಾಡ್ತೀವಿ ರೀ. ಇದು ಸ್ವೀಟ್ ಅಂತೂ ಸ್ಪೆಷಲ್ಲು ಮತ್ತು ಫಾಸ್ಟಾಗಿ ಆಗುವಂಥ ಸ್ವೀಟ್ ರೀ ಇದು. ಇವಾಗ ನೋಡ್ರಿ, ಇನ್ನೂ ಕಾಳು ಕಾಳುಗತೆ ಐತಿ, ಇನ್ನೂ ಒಂದು ತೋರ್ಸಾಗತ್ತೆ ನೋಡ್ರಿ. ಆಗ ಅಕ್ಕಿ ಕಾಳುಗತೆನೇ ಐತ್ರಿ ಇದು. ಇನ್ನೂ ಸ್ವಲ್ಪ ಕುದಿಬೇಕು, ಅದಕ್ಕಾಗಿ ಸ್ವಲ್ಪ ಕುದಿಲಿ ಅಂತ ಹೇಳಿ ಬಿಡೋಣ. ಚೆನ್ನಾಗಿ ಕುದಿಬೇಕಂತಂದ್ರೆ ಒಂದು ಐದತ್ತು ನಿಮಿಷದಾಗ ರೆಡಿ ಆಗುವಂಥ ಸ್ವೀಟ್ ಅಷ್ಟೇ ರೀ ಇದು. ಏನು ಜಾಸ್ತಿ ಟೈಮ್ ತೊಗೊಳೋದಿಲ್ಲ. ಹೀಗಾಗಿ ಇದನ್ನು ನಮ್ಮ ಹೆಚ್ಚಿನ ಸಮ್ಮರ್ ಸೀಸನ್ದಾಗ ಇದನ್ನು ಸೌಂತಿ ಬೀಜ ಕಟ್ಟದ ಇಟ್ಕೊಂಡಿರ್ತೇವೆ ರೀ ನಾವು. ಹಂಗೆ ರೀ, ಇದಕ್ಕೆ ಕಟ್ಟದ ಇಟ್ಕೊಂಡಿದ್ದೀವಿ ರೀ. ಇದನ್ನು ಕಟ್ಟಿದ್ದು ಅಂತಂದ್ರೆ ಹಂಗೆ ಉಗುರಿಲ್ಲೇ ಕಟ್ ಮಾಡ್ಕೊಂತ ಹೋಗೋದಲ್ರಿಪ್ಪ, ಅದು ಬೇರೆ ರೀತಿ ಐತಿ. ಅದನ್ನ ಇನ್ನೂ ವಿಡಿಯೋ ಮಾಡಿ ನಿಮ್ಗೆ ಹಾಕ್ತೀನಿ ರೀ. ಸೊ ಇವಾಗ ನೋಡಿರಿ, ಚಂದಂಗೆ ಕುದ್ದೈತ್ರಿ ಈಗ ಸಾಕು. ಇಷ್ಟು ಕುದಿಯೋದಂದ್ರೆ ಇದನ್ನು ಸ್ವಲ್ಪ ಈಗ ಏನು ಮಾಡಬೇಕು ಅಂತಂದ್ರೆ, ಈಗ ನಾವು ಇದಕ್ಕೆ ಸಕ್ಕರೆ ಹಾಕೋಬೇಕು. ಸೊ ಸಕ್ಕರೆ ಅಂದರೆ ನಾವೀಗ ಎಷ್ಟು ತೊಗೊಂಡಿದ್ವಲ್ರಿ ಸೌಂತಿ ಬೀಜ, ಅದು ಅಳತಿ ಮೇಲೆ ನಾವು ಸಕ್ಕರೆ ಹಾಕೋಬೇಕು. ನೀವು ಏನು ಜಾಸ್ತಿ ಸಕ್ಕರೆ ಬೇಕಂತಂದ್ರೂ ಕೂಡ ನೀವು ಜಾಸ್ತಿ ಹಾಕೋಬೋದು. ಬಟ್ ನಮ್ಮ ಮನ್ಯಾಗ ಸ್ವಲ್ಪ ನಾರ್ಮಲ್ ಸಕ್ರೆ ಬೇಕಾರಿ, ಹಿಂಗೆ ಜಾಸ್ತಿ ಸ್ವೀಟ್ ಇಷ್ಟಪಡಲ್ಲ, ಮೀಡಿಯಮ್ ಇರಲಿ ಅಂತ ಹೇಳಿ ಆ ಕಾರಣಕ್ಕೆ ನಾನು ಇದಕ್ಕೆ ಜಸ್ಟ್ ಒಂದು ಅರ್ಧ ಬೌಲಷ್ಟು ಸಕ್ರೆನ ಹಾಕೊಳಕತ್ತೀನಿ ರೀ. ಇವಾಗ ಇವಾಗ ನೋಡಿರಿ ಸಕ್ರೆ ಅಂತೂ ಒಂದು ಅರ್ಧ ಬೌಲಷ್ಟು ನಾನು ರೆಡಿ ಮಾಡ್ಕೊಂಡೀನಿ. ಇವಾಗ ಅದನ್ನ ಹಾಕ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಇನ್ನೊಂದು ಚೂರು ಕುದ್ದೈತಿಲ್ಲೋ ನೋಡ್ಕೋಬೇಕ್ರಿ, ಯಾವಾಗಲೂ ಚೆಕ್ ಮಾಡ್ಕೋಬೇಕು ನೋಡಿರಿ. ಯಾಕಂದ್ರೆ ಸಕ್ರೆ ಹಾಕಿದ ಕೂಡ ಅದು ಕಬ್ಬೇರ್ದಂಗೆ ಆಗ್ಬಿಡತ್ತೆ. ಹಿಂಗಾಗಿ ಮುಂಚೆನೇ ಚಂದಂಗೆ ಕುದ್ದೈತೋ ಇಲ್ಲೋ ನೋಡ್ಕೋಬೇಕಾಕೈತಿ. ಇವಾಗ ಇದು ಕರೆಕ್ಟ್ ಆಗೈತೆ ನೋಡ್ರಿ, ತಿಕ್ನೆಸ್ಸು ಕರೆಕ್ಟ್ ಬಂದೈತಿ. ಅವು ಕುದ್ದಾವ್ರಿ. ಈಗ ಕುದ್ದದಾದ್ಮೇಲೆ ಈಗ ನಾನು ಸಕ್ರೆ ಹಾಕೊಳಕತ್ತೀನಿ ರೀ. ಜಸ್ಟ್ ಒಂದು ಅರ್ಧ ಬೌಲಷ್ಟು ನಾನು ಸಕ್ರೆನ ಇದಕ್ಕೆ ಹಾಕೊಳಕತ್ತೀನಿ. ಹಾಕೊಂಡ್ಮೇಲೆ ಚಂದಂಗೆ ಕೈ ಆಡ್ಸ್ಕೊಂಬಿಡ್ರಿ, ಯಾಕಂದ್ರೆ ಸಕ್ರೆನೂ ಕರಗಬೇಕಲ್ರಿ ಚಂದಂಗೆ. ಅದಕ್ಕಾಗಿ ಅದು ಚಂದಂಗೆ ಕೈ ಕೈ ಆಡಿಸ್ಬಿಟ್ಟು ನೀಟಾಗಿ ಒಂದು ಸೈಡೆ ಇಟ್ಕೊಂಡ್ರು ಪರವಾಗಿಲ್ಲ. ನೀವು ಈ ರೀತಿಯಾಗಿ ನೀಟಾಗಿ ನೀವು ಕೈ ಆಡಿಸ್ಕೋರಿ. ಅದನ್ನ ಒಂದು ಸೈಡ್ ಇಟ್ಕೊಂಡ್ಬಿಡ್ರಿ. ನೆಕ್ಸ್ಟ್ ಸಣ್ಣ ಉರಿ ಒಳಗೆ ಇವಾಗ ಅದಕ್ಕೆ ತುಪ್ಪದ ಒಳಗೆ ನಾವು ಗೋಡಂಬಿ ಹುರ್ಕೊಳಕತ್ತೀವಿ. ಸೊ ಗೋಡಂಬಿನೂ ಚಂದಂಗೆ ಕೆಂಪಾಗೋ ಹಂಗೆ ಚಂದಂಗೆ ಹುರ್ಕೋಬೇಕ್ರಿ. ನಾನು ಅದ್ರೊಳಗೆ ಎಲ್ಲೂ ತುಪ್ಪ ಯೂಸ್ ಮಾಡಿಲ್ಲ. ಏನೇ ತುಪ್ಪ ಯೂಸ್ ಮಾಡ್ಕೋಬೇಕಂದ್ರೂ ನೀವು ಇದರಾಗ ಯೂಸ್ ಮಾಡ್ಕೋಬೇಕು ನೋಡಿ. ನಿಮ್ಗೆ ಎಷ್ಟು ತುಪ್ಪ ಬೇಕೋ ಅಷ್ಟು ತುಪ್ಪ ನೀವು ಇದ್ರಾಗ ಹಾಕೋಬೋದು. ಇವಾಗ ನಾನು ಗೋಡಂಬಿನೂ ಚಂದಂಗೆ ಕೆಂಪಾಗುವಂಗೆ ಹುರ್ಕೊಂಡೀನಿ. ಇದು ಆದಮೇಲೆ ನೆಕ್ಸ್ಟ್ ದ್ರಾಕ್ಷಿ ತೊಗೊಂಡೇನಿ ರೀ. ಸೊ ನಾನು ದ್ರಾಕ್ಷಿನೂ ಕೂಡ ಲಾಸ್ಟ್ ಲಾಸ್ಟಿಗೆ ಹಾಕ್ಲಿಕ್ಕತ್ತೀನಿ, ಯಾಕಂದ್ರೆ ಇದು ಹಾಕಿದ ಮೇಲೆ ಭಾಳ ತನಕ ನಾನು ಬೇಯಿಸಿಲ್ಲ, ಯಾಕಂದ್ರೆ ಅದು ಲಘು ಉಬ್ಬಿ ಬಿಡ್ತದಲ್ರಿ ದ್ರಾಕ್ಷಿ, ಅದಕ್ಕಾಗಿ ಸಾಕು. ಇವಾಗಂತೂ ಅದು ಉಬ್ಬೇದ, ನಮ್ಮ ಗೋಡಂಬಿನೂ ಬರೋಬ್ಬರಿ ಆಗ್ಯದ, ಕೆಂಪಾಗ್ಯದ. ಇಲ್ಲ ಇದನ್ನು ಆಫ್ ಮಾಡ್ಕೊಂಬಿಟ್ರೆ ನೋಡೋದ ಕರೆಕ್ಟ್ ಆಗೈತಿ ಇಲ್ಲಿಗೆ. ಸೊ ಇದನ್ನ ಏನು ಮಾಡೋದು ಅಂದ್ರೆ ನಾನೀಗ ಅಲ್ಲಿ ಸಣ್ಣಗೆ ಕುದಿಯಾಕ ಇಟ್ಟಿನಲ್ರಿ, ಅದಕ್ಕೆ ಹಾಕೊಂಡ್ಬಿಡ್ತೀನಿ. ಬಿಸಿದ್ದಾಗ ಹಾಕೋರಿ, ಅದೇನಿಲ್ಲ, ಯಾಕಂದ್ರೆ ಹಾಲದು ಒಡೆಯೋದು ಏನಾಗಲ್ಲ. ಯಾಕಂದ್ರೆ ಕರೆಕ್ಟಾಗಿ ಎಲ್ಲ ಮೇಂಟೈನ್ ಆಗಿದ್ರೆ, ಕುದ್ದಿದ್ರೆ, ಕಾದಿದ್ರೆ ಅದು ಯಾವಾಗಲೂ ಒಡೆಯೋದಿಲ್ಲ ರೀ. ಕೆಲವ್ರು ಹೇಳ್ತಾರೆ ಪಾಯಸ ಮಾಡ್ಬೇಕಾದ್ರೆ ಒಡೆದು ಬಿಡ್ತೀರಿ ಹಾಲು ಅಂಥೇಳಿ, ಸ್ವಲ್ಪ ಏನಾರು ಹೆಚ್ಚು ಕಡಿಮೆ ಆದ್ರೆ ಹಂಗಾಗಿರುತ್ತೆ. ಇವಾಗ ನಾ ಏಲಕ್ಕಿ ಒಂದು ಎರಡು ಏಲಕ್ಕಿನ ಜಸ್ಟ್ ಸುಲಿದ್ಬಿಟ್ಟು ಹಾಕಾಕತ್ತೀನಿ, ಅದನ್ನೇನ ಪುಡಿ ಮಾಡಿಲ್ಲ, ನೀವು ಬೇಕಾದ್ರೆ ಪುಡಿ ಮಾಡ್ಕೊಳ್ಳಿ. ಇವಾಗ ನಾ ಆಗಳ ಅದೇನು ತುಪ್ಪ ಎಲ್ಲ ಕರ್ಕೊಂಡು ತುಪ್ಪದಾಗ ನಾವು ಗೋಡಂಬಿ ಮತ್ತು ದ್ರಾಕ್ಷಿ ಕರ್ಕೊಂಡಿದ್ನೆಲ್ಲ ಅದನ್ನೆಲ್ಲನೂ ಹಾಕ್ಕೊಂಡು ಚಂದಂಗೆ ಕೈ ಆಡ್ಸ್ಕೊಳಕತ್ತೀನಿ. ಇವಾಗ ಇದನ್ನೆಲ್ಲ ಪೂರ ಚಂದ ಕೈ ಆಡ್ಸಿದ್ರೆ ಹೆಂಗೆ ಗೊತ್ತಾಗ್ಬೇಕಂದ್ರೆ ತುಪ್ಪ ಮೇಲ್ಗಡೆ ನಿಲ್ಬೇಕ್ರಿ, ಅಂದ್ರೆ ಕರೆಕ್ಟಾಗಿದೆ ಅಂತ ಅರ್ಥ. ಇವಾಗ ಇನ್ನೊಂದೇನಪ್ಪ, ಆಗಳ ನಾವು ಪುಡಿ ಮಾಡಿ ಇಟ್ಕೊಂಡಿದ್ದೇವಲ್ಲ, ಸೊ ಗೋಡಂಬಿನ ಬಾದಾಮಿನ ಹಾಗೆ ಎಳ್ಳನ್ನ ಅದನ್ನೆಲ್ಲ ಪೌಡ್ರ್ ಈಗ ಲಾಸ್ಟಿಗೆ ಹಾಕ್ಲಿಕತ್ತೀನಿ. ಕಾರಣ ಏನಂದ್ರೆ ಮೊದ್ಲೇಕ ಹಾಕಿದ್ರೆ ಜಾಸ್ತಿ ತಿಕ್ನೆಸ್ ಬರುತ್ತೆ, ಬಾ ಕುದಿಸ್ ಕುದಿಸಿದಂಗೆ ತಿಕ್ನೆಸ್ ಜಾಸ್ತಿ ಹಾಕೊಂತ ಹೋಗ್ಬಿಡ್ತೈತ್ರಿ. ಹಿಂಗಾಗಿ ಅದು ಅವಾಯ್ಡ್ ಮಾಡ್ಬೇಕಂದ್ರೆ ಲಾಸ್ಟಿಗೆ ನೀವು ಇದನ್ನೇನು ತುಪ್ಪದಾಗ ಏನು ಕರ್ಕೊಂಡಿದ್ದು ಹಾಕೊಂಡಿರ್ತೀರಲ್ಲ ಅದೆಲ್ಲ ಆದ್ಮೇಲೆ ಲಾಸ್ಟಿಗೆ ಒಲಿಯಿಂದ ತೆಳಗೆ ಇಳಿಸ್ಬೇಕಾದ್ರೆ ಒಂದು ನಿಮಿಷ ಮುಂಚೆ ಅದನ್ನ ಹಾಕೊಂಡ್ಬಿಟ್ರೆ ಸಾಕ್ರಿ, ನಿಮ್ಗೆ ಕರೆಕ್ಟ್ ತಿಕ್ನೆಸ್ ಬರ್ತಿದೆ. ನೋಡ್ರಿ ನಮ್ಮ ಪಾಯಸ ಅಂತೂ ಕರೆಕ್ಟಾಗಿ ರೆಡಿ ಆಗಿದೆ. ಇದನ್ನು ನಾವು ಸರ್ವಿಂಗ್ ಬೌಲಿಗೆ ತೊಗೊಂಬಿಡೋಣ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಸೆಕ್ಷನ್ದಾಗ ಸೂಪರ್ ಅಂತ ಹೇಳಿ ಕಮೆಂಟ್ ಹಾಕ್ರಿ. ಧನ್ಯವಾದ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇವಾಗ ಇದನ್ನೆಲ್ಲ ಸರ್ವ್ ಮಾಡಿಕೊಂಡು ಇವಾಗ ತಿಂದ್ಬಿಟ್ರೆ ಅಂತೂ ಮಸ್ತ್ ಇರುತ್ತೆ. ಸೊ ಗೋಡಂಬಿ ಎಲ್ಲ ನೋಡ್ರಿ ಎಷ್ಟು ಮಸ್ತ್ ಇರುತ್ತೆ. ಮಕ್ಕಳಿಗೆ ಕೂಡ ನೀವು ಇದನ್ನು ಮಾಡಿ ಕೊಡ್ಬೋದು ರೀ. Thank you.